ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಶನಿಗ್ರಹ ಬದಲಾವಣೆಯಿಂದ ಆಗುವಂತಹ ಪರಿಣಾಮಗಳು ಶುಭಾನ ಅಶುಭಾನ ಅನ್ನುವಂಥ ವಿಚಾರನ ತಿಳ್ಕೊಳ್ಳೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಶನಿ ಬದಲಾಗ್ತಾ ಇರ್ತಕ್ಕಂತಹ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಭಾಗದಿಂದ ಪಂಚಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ನೋಡಿ, ಪಂಚಮ ಸ್ಥಾನ ಅಂದರೆ ಪೂರ್ವ ಪುಣ್ಯಸ್ಥಾನ ಅಂತ. ಹಾಗಾಗಿ ಚತುರ್ಥ ಭಾಗ ಅಂದರೆ ಕುಂಭರಾಶಿ. ವೃಶ್ಚಿಕ ರಾಶಿಯಿಂದ ಕುಂಭರಾಶಿ ಚತುರ್ಥ ಭಾಗ ನಾಲ್ಕನೇ ಮನೆ ಆಗಿರುತ್ತೆ. ಹಾಗೆ ನಾಲ್ಕನೇ ಸ್ಥಾನದಿಂದ ಐದನೇ ಸ್ಥಾನ ಅಂದರೆ ಮೀನರಾಶಿಗೆ ಹೋಗ್ತಾ ಇದ್ದಾನೆ. ಸೊ ಯಾವ ದಿನಾಂಕಕ್ಕೆ ಹೋಗ್ತಾ ಇದ್ದಾನೆ ಅಂತ ನೋಡಿದ್ರೆ, ದಿನಾಂಕ 29 ಮಾರ್ಚ್ 2025ರಿಂದ ದಿನಾಂಕ 2 ಜೂನ್ 2027ರವರೆಗೂ, ತದನಂತರ 21 ಅಕ್ಟೋಬರ್ 2027ರಿಂದ ದಿನಾಂಕ 22 ಫೆಬ್ರವರಿ 2028ರವರೆಗೂ, ಈ ಎರಡೂ ಸಮಯಗಳಲ್ಲಿ 2.5 ವರ್ಷಗಳ ಕಾಲ ಈ ಒಂದು ಶನಿಗ್ರಹ ಮೀನರಾಶಿಯಲ್ಲಿ ದೀರ್ಘಕಾಲಿಕವಾಗಿ ಸಂಚಾರ ಮಾಡ್ತಾ ಇರ್ತಾನೆ. ಹಾಗಾಗಿ ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನ ಪೂರ್ವ ಪುಣ್ಯ ಬಲ ಯೋಗವನ್ನು ಪಡೆಯುವಂತಹ ಸ್ಥಾನ ಆಗಿರುತ್ತೆ. ಆದರೂ ಕೂಡ ಶನಿಗೂ ನಿಮ್ಮ ರಾಶಿಗೂ ಬಂಧ ಯಾವ ರೀತಿ ಇರುತ್ತೆ, ಬಲ ಯಾವ ರೀತಿ ಇದೆ ಅಂತ ನೋಡಿದ್ರೆ, ನೋಡಿ, ನಿಮ್ಮ ರಾಶಾಧಿಪತಿ ಗ್ರಹ ಬಂದು ಕುಜಗ್ರಹ. ಇಲ್ಲಿ ಪಂಚಮ ಸ್ಥಾನದಲ್ಲಿ ಸಂಚಾರಕ್ಕೆ ಹೋಗ್ತಾ ಇರ್ತಕ್ಕಂಥ ಗ್ರಹ ಶನಿ. ಹಾಗೆ ಶನಿ ಗ್ರಹಕ್ಕೂ ಕುಜಗ್ರಹಕ್ಕೂ ಶತ್ರುಭಾವ ಇದೆ. ಎರಡೂ ಗ್ರಹಗಳು ಕೂಡ ಮಾರಕ ಗ್ರಹಗಳಾಗಿದ್ದು ಸ್ವಲ್ಪ ಜಟಾಪಟಿಯ ಗ್ರಹಗಳಾಗಿರುತ್ತೆ. ಸೊ ಆದರೂ ಸಹ ಕೆಲವೊಂದು ವಿಚಾರಗಳಲ್ಲಿ ಕಷ್ಟಗಳ ಮಧ್ಯೆ, ಒಂದು ವೈಪರೀತ್ಯಗಳ ಮಧ್ಯೆ ಒಂದು ಪೂರ್ವ ಪುಣ್ಯ ಬಲ ಯೋಗವನ್ನು ಪಡೆಯುವಂತಹ ಅನುಕೂಲತೆಗಳು ಲಭಿಸುತ್ತೆ. ಯಾವ ರೀತಿ, ಯಾವ ವಿಷಯಗಳಲ್ಲಿ ಯಾರಿಗೆಲ್ಲ ಈ ಒಂದು ವಿಷಯಗಳು ಅನ್ವಯಿಸುತ್ತೆ ಅಂತ ನೋಡಿದ್ರೆ, ಬಹುಮುಖ್ಯವಾಗಿ ಯಾರೆಲ್ಲ ಕುಶಲ ಕಾರ್ಮಿಕರಿರ್ತಾರೆ, ಮತ್ತು ಕೂಲಿ ಕಾರ್ಮಿಕರಿರ್ತಾರೆ, ವ್ಯವಸಾಯಸ್ಥರಿರ್ತಾರೆ, ಭೂಮಿಯನ್ನೇ ನಂಬಿಕೊಂಡು ಬದುಕ್ತಾ ಇರ್ತಕ್ಕಂಥವ್ರು ಇರ್ತೀರಾ, ಅಂತಹವರಿಗೆ ಮತ್ತು ಈ ಸಿಮೆಂಟು ಕಲ್ಲಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಕಂಪ್ನಿಗಳು, ಫ್ಯಾಕ್ಟ್ರೀಸ್ ಇರ್ತದೆ. ಆ ಒಂದು ಸ್ಥಳದಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಒಂದು ವಿಷಯಗಳೆಲ್ಲ ಕೂಡ ಜಾಸ್ತಿ ಅನ್ವಯಿಸುತ್ತೆ. ಬಹುಮುಖ್ಯವಾಗಿ ಯಾವ ವಿಚಾರ ಅಂತ ನೋಡಿದ್ರೆ, ನೋಡಿ, ಯಾವ ವಿಚಾರಪ್ಪ ಅಂತಂದರೆ, ಈ ಒಂದು ವೃಶ್ಚಿಕ ರಾಶಿಯವರು ಏನೇ ಪ್ರಯತ್ನ ಮಾಡೋಕ್ಕೆ ಹೋಗಲಿ, ಆ ಒಂದು ಪ್ರಯತ್ನ ಬಲಗಳು ಸ್ವಲ್ಪ ಅಡ್ಡಿ ಆಗುವಂತಹದ್ದು, ಅಡಚಣೆ ಆಗುವಂತಹದ್ದು, ಆ ಪ್ರಯತ್ನದಲ್ಲಿ ಸಫಲತೆಯೇ ಸಿಗಲ್ಲ. ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಪ್ರಯತ್ನಿಸಿದ್ರು ಕೂಡ ಆಗ್ತಾ ಇಲ್ಲ, ತುಂಬ ಜಡತ್ವವಾಗಿದೆ, ತುಂಬ ಕಠಿಣವಾಗಿದೆ ಅಂತ ಹೇಳುವಂತಹ ಸ್ಥಿತಿಯಲ್ಲಿ ಹೋಗ್ತಾ ಇರುತ್ತೆ. ಅದಕ್ಕೆ ಯಾವುದೇ ಕೆಲಸ ಕಾರ್ಯ, ಪ್ರಯತ್ನ ಕಾರ್ಯ ಆ ವಿಚಾರದಲ್ಲಿ ನಿಮಗೆ ಈ ರೀತಿಯ ಒಂದು ಸ್ಥಿತಿಗಳು ನೋಡುವಂತಹದ್ದಿರುತ್ತೆ. ಮತ್ತು ಯಾರೆಲ್ಲ ಒಂದು ವೃಶ್ಚಿಕ ರಾಶಿಯವರು ಒಂದು ಭಾತೃಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿದ್ದೀರಾ ಅಂದರೆ ಅಣ್ಣ ತಮ್ಮಂದಿರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಅವರ ಒಂದು ವಿಚಾರದಲ್ಲಿ ಸ್ವಲ್ಪ ವೈರಾಗ್ಯ, ವೈಷಮ್ಯಗಳು, ತೊಂದರೆಗಳು, ಅಡಚಣೆಗಳು ಬಂದೆರಗುವಂತಹದ್ದು, ಆ ಒಂದು ತೊಂದರೆಗಳು ಅನುಭವಿಸುವಂತಹದ್ದೆಲ್ಲ ಬರ್ತಾ ಇರುತ್ತೆ ಈ ಒಂದು ಶನಿ ಸಂಚಾರದಿಂದ. ಈ ವಿಷಯಗಳಲ್ಲೆಲ್ಲ ಕೂಡ ಸುಫಲ ಬರಬೇಕು ಅಂತಂದರೆ, ಪೂರ್ವ ಪುಣ್ಯ ಬಲ ಯೋಗ್ಯತೆ ಸಿಗಬೇಕು ಅಂತಂದರೆ ಶನಿಗ್ರಹ ಆರಾಧನೆ ಪರಿಹಾರ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಯಾವುದೇ ಪ್ರಯತ್ನ ಕಾರ್ಯ ಆಗಿರ್ಬೋದು, ಮತ್ತು ಭಾತೃಸ್ಥಾನಗಳಲ್ಲಾಗಿರ್ಬೋದು, ನಿಮ್ಮ ಒಂದು ಕೈಚಳಕ ಪ್ರಯತ್ನಗಳು ಈ ವಿಚಾರದಲ್ಲಿ ವ್ಯತ್ಯಯಗಳಿಂದ ಕೂಡಿರ್ತದೆ. ಶನಿ ಪರಿಹಾರದಿಂದ ಪ್ರತಿಫಲ ಪಡೆಯುವಂತಹ ಒಂದು ಭಾಗ್ಯ ಕೂಡ ಲಭಿಸುತ್ತೆ. ಯಾಕೆಂತಂದರೆ ಇಷ್ಟೊಂದು ಕಠಿಣವಾದಂತಹ ಸ್ಥಿತಿಗಳಿದ್ರೂ ಕೂಡ ಹಿಂದಿನ ಜನ್ಮದಲ್ಲಿ ಒಂದಷ್ಟು ಪುಣ್ಯ ಮಾಡಿರುವಂತಹ ಬಲ ಈ ಒಂದು 2.5 ವರ್ಷಗಳಲ್ಲಿ ಸಿಕ್ಬಿಡತ್ತೆ. ಹಾಗಾಗಿ ಪರಿಹಾರ ಮಾಡಿದ್ರೆ ಈ ವಿಷಯಗಳು ಸುಫಲ ಕೊಡುತ್ತೆ. ಇನ್ನು ಮುಖ್ಯವಾಗಿ ನಿಮ್ಮ ಸ್ವಸ್ಥಾನದಲ್ಲಿ ತುಂಬ ವರ್ಷಗಳಿಂದ ನಿಮ್ಮ ಜೀವನದಲ್ಲಿ ಆಗದೇ ಇರತಕ್ಕಂತಹ ಕೆಲಸಗಳ ವಿಚಾರ, ಮತ್ತು ಮನೆಯ ಅಭಿವೃದ್ಧಿ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ, ಮನೆ ಕಟ್ಟಿ ಡೆವಲಪ್ಮೆಂಟ್ ಆಗುವಂತಹ ವಿಚಾರದಲ್ಲೇ ಆಗ್ತಾ ಇರಲ್ಲ. ಆ ವಿಷಯದಲ್ಲಿ ಕೂಡ ತುಂಬ ಕಠಿಣವಾಗಿರುತ್ತೆ, ತುಂಬ ಶ್ರಮಫಲಿತವಾಗಿರುತ್ತೆ. ಹಾಗಾಗಿ ಶನಿಯ ಒಂದು ಪರಿಹಾರ ಮಾಡಿದ್ರೆ ಈ ಒಂದು ಸಮಯದಲ್ಲಿ ಮನೆ ಕಡೆ ಎಲ್ಲ ರೀತಿ ಕೂಡ ಕುಟುಂಬಸ್ಥರ ಮಧ್ಯೆ ನಿಮಗೆ ಒಳಿತಾಗುವಂತಹದ್ದು, ಮನೆಯಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯಗಳು, ಮನೆ ಕಟ್ಟುವಂತಹದ್ದು, ಮನೆಗೋಸ್ಕರ ಭೂಮಿ ತೆಗೆದುಕೊಳ್ಳುವಂತಹದ್ದು, ಮನೆಯ ವಿಚಾರದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ನಿರ್ವಹಿಸುವಂತಹ ವಿಚಾರದಲ್ಲಿ ಸುಫಲವನ್ನು ಪಡೆಯುವಂತಹ ಒಂದು ಅವಕಾಶ ಶನಿಯ ಪರಿಹಾರದಿಂದ ಲಭಿಸುತ್ತೆ. ಇನ್ನು ಮುಖ್ಯವಾಗಿ ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ ಅಂತಹ ಅವರಿಗೆ ಹಿಂದಿನ ಜನ್ಮದ ಪುಣ್ಯ ಭಾಗ್ಯದಿಂದ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಸಿಗುವಂತಹದ್ದು, ಒಳ್ಳೆಯ ಜ್ಞಾನಾರ್ಜನೆ ಸಿಗುವಂತಹದ್ದು ನಿಮಗೆ ಅವಕಾಶ ಸಿಕ್ಬಿಡತ್ತೆ. ನೋಡಿ, ನಿಮ್ಮ ಮನೆಯಲ್ಲಿ ಕೆಲವರಿಗೆ ಬಡತನ ಇರ್ಬೋದು, ಓದಿಸೋಕ್ಕೆ ಆಗಲ್ಲ ಅನ್ನುವಂತಹ ವ್ಯಕ್ತಿಗಳಿರ್ತೀರಾ. ಅಂತಹ ಅವರಿಗೆ ಯಾರೋ ಸಹಚರರಿಂದ ಆಗಿರ್ಬೋದು, ಕೆಲವೊಂದು ವಿದ್ಯಾ ಸಮಸ್ಯೆಗಳಿಂದ ಆಗಿರ್ಬೋದು, ಯಾವುದೋ ಒಂದು ವ್ಯಕ್ತಿಗಳ ಒಂದು ದಾನ ಧರ್ಮದಿಂದ ನಿಮ್ಮ ವಿದ್ಯಾಭ್ಯಾಸ ಮುಂದುವರಿಯುವಂತಹ ಅವಕಾಶ ಸಿಗುವಂತಹದ್ದು, ಉನ್ನತವಾದಂತಹ ವ್ಯಾಸಂಗಗಳನ್ನು ಪಡೆದು ಒಳ್ಳೆಯ ಪದವಿಗೆ ಹೋಗುವಂತಹ ಒಂದು ಸದವಕಾಶದ ಸಮಯ ಈ ಸಮಯ ಆಗಿರುತ್ತೆ. ಮತ್ತು ಯಾರೆಲ್ಲ ತಂದೆ ತಾಯಿಯರು ಮಕ್ಕಳ ವಿಚಾರದಲ್ಲಿ ಈ 2.5 ವರ್ಷಗಳು ಮಕ್ಕಳಾಗ್ತಾ ಇರ್ತಾರೆ, ಮಕ್ಕಳು ಜನಿಸ್ತಾ ಇರ್ತಾರೆ, ಅಂತಹ ಅವರಿಗೆ ಹಿಂದಿನ ಜನ್ಮದ ಪುಣ್ಯ ಭಾಗ್ಯದ ಮಕ್ಕಳು ಹುಟ್ಟುವಂತಹ ಒಂದು ಒಂದು ಗ್ರಹಗಳ ಒಂದು ಸ್ಥಿತಿ ಈ ಸಮಯದಲ್ಲಿ ಸಿಕ್ಬಿಡತ್ತೆ. ನೋಡಿ, ಇಷ್ಟು ದಿನ ಮಕ್ಕಳೇ ಆಗಿಲ್ಲ ಅನ್ನುವಂತಹವ್ರಿಗೆ ಮಕ್ಕಳಾಗುವಂತಹದ್ದು, ಮತ್ತೆ ಈ ಸಮಯದಲ್ಲಿ ವಿವಾಹ ಆಗಿ ಮಕ್ಕಳು ಆಗ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಎಲ್ರಿಗೂ ಕೂಡ ಒಂದು ಶ್ರೇಷ್ಠ ಸ್ಥಾನದಲ್ಲಿ, ಅಂದರೆ ಸಮಾಜದಲ್ಲಿ ಘನತೆ, ಗೌರವ, ಒಳ್ಳೆಯ ವ್ಯಕ್ತಿಗಳಾಗುವಂತಹದ್ದು, ಕಠಿಣ ಪರಿಶ್ರಮದಿಂದ ಜೀವನ ಮಾಡಿ ಒಂದು ಜೀವನದಲ್ಲಿ ಸಮಾಜದಲ್ಲಿ ಹೆಸರು ಗಳಿಸುವಂತಹ ವ್ಯಕ್ತಿಗಳಾಗುವಂತಹ ಮಕ್ಕಳು ಜನಿಸುವಂತಹ ಮಹತ್ ಭಾಗ್ಯ ಸಿಗತ್ತೆ. ಹಾಗಾಗಿ ಒಳ್ಳೆಯ ರೀತಿಯ ಉತ್ತಮ ಫಲಗಳಿದೆ. ಹಾಗಾಗಿ ಮಕ್ಕಳಿಂದ ಕೂಡ ಶ್ರೇಷ್ಠವಾದ ಫಲಗಳನ್ನು ಪಡೆಯುವಂತಹದ್ದು ವೃಶ್ಚಿಕ ರಾಶಿಯವರಿಗಿದೆ. ಆದರೆ ಈ ಒಂದು ಶನಿ ಮತ್ತು ಕುಜಿನ ಶತ್ರುಭಾವ ಇರೋದ್ರಿಂದ ನೀವು ಈ 2.5 ವರ್ಷಗಳಲ್ಲೂ ಸಹ ಶನಿಗ್ರಹದ ಪರಿಹಾರ ಪರಿಪೂರ್ಣವಾಗಿ ಮಾಡಿದ್ರೆ ಮಾತ್ರ ನಿಮಗೆ ಶುಭ ಫಲ ಸಿಗತ್ತೆ. ಇಲ್ಲ ಅಂದರೆ ನಿಮಗೆ ಈ ಒಂದು ಯೋಗ ಫಲಗಳು ಸಿಗೋದಿಲ್ಲ. ಹೇಳಿರ್ತಕ್ಕಂತಹ ಒಂದು ಪ್ರಯತ್ನ ಕಾರ್ಯಗಳಾಗಿರ್ಬೋದು, ಭಾತೃಸ್ಥಾನ ಅಂದ್ರೆ ಅಕ್ಕ ತಮ್ಮಂದರು ಅಣ್ಣ ತಮ್ಮಂದ್ರ ವಿಚಾರಗಳಲ್ಲಿ ವ್ಯತ್ಯಯ ವೈಪರೀತ್ಯಗಳ ವಿಚಾರ ಆಗಿರ್ಬೋದು, ಸ್ವಸ್ಥಾನದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮುಂದುವರಿಸುವಂಥ ವಿಚಾರ ಆಗಿರ್ಬೋದು, ವಿದ್ಯಾರ್ಥಿ ಮಿತ್ರರಿಗೆ ಆಗುವಂತಹ ಒಂದು ಪ್ರತಿಫಲಗಳಾಗಿರ್ಬೋದು, ಮತ್ತು ಯಾರಿಗೆಲ್ಲ ಒಂದು ಮಕ್ಕಳ ಆಗುವಂತಹದ್ದು, ಮಕ್ಕಳು ಜನಿಸುವಂತಹದ್ದು, ಸೊ ನವಜಾತ ಶಿಶುಗಳು ಹುಟ್ಟುವಂತಹ ಒಂದು ಮಹತ್ ಭಾಗ್ಯ ಆಗಿರೋದು, ಇವೆಲ್ಲವೂ ಕೂಡ ಅಂಶಗಳು ನಿಮಗೆ ಒಳ್ಳೆಯ ರೀತಿ ಪ್ರತಿಫಲಿಸಬೇಕು ಅಂತಂದರೆ ಬಹುಮುಖ್ಯವಾಗಿ ನೀವು ಪರಿಹಾರವನ್ನು ಮಾಡಲೇಬೇಕು. ಏನಪ್ಪ ಪರಿಹಾರ ಅಂತಂದರೆ, ನಿಮ್ಮ ಸ್ವಸ್ಥಾನದಲ್ಲಿ ಮನೆಯ ಒಂದು ನಿಮ್ಮ ಜಾಗದಲ್ಲಿ ಪಶ್ಚಿಮ ಭಾಗದಲ್ಲಿ, ಅಂದರೆ ಮನೆಯಲ್ಲಿರ್ತಕ್ಕಂಥ ಪಶ್ಚಿಮ ಭಾಗದಲ್ಲಿ ನೆಲದ ಮೇಲೆ ಶುಭ್ರ ಮಾಡಿ ಅಲ್ಲಿ ಹುತ್ತದ ಮಣ್ಣನ್ನು ಹರಡಿ ಅದರ ಮೇಲೆ ಕಬ್ಬಿಣದ ಒಂದು ಬಾಂಡ್ಲಿ ಅಥವಾ ಒಂದು ಪಾತ್ರೆಯನ್ನಿಟ್ಟು ಅದರಲ್ಲಿ ಕರಿ ಎಳ್ಳು ತುಂಬಿಸಿ ಅದರ ಮೇಲೆ ಒಂದು ಕೂಷ್ಮಾಂಡ ಅಂದರೆ ಕುಂಬಳಕಾಯನ್ನು ಇಟ್ಟು ಕರಿ ವಸ್ತ್ರವನ್ನು ಹೊದಿಸಿ ಒಂದು ಎಳ್ಳೆಣ್ಣೆ ದೀಪವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ಶ್ರೇಷ್ಠವಾದ ಫಲ ಸಿಗತ್ತೆ. ಈ 2.5 ವರ್ಷಗಳಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸಮಯಗಳ ಕಾಲ ಈ ಒಂದು ಪರಿಹಾರ ಮಾಡಿ, ಆ ಪರಿಹಾರ ಮಾಡಿದ ನಂತರ ನೀವು ಹತ್ತಿರದಲ್ಲಿರ್ತಕ್ಕಂತಹ ಶನಿ ದೇವಾಲಯದಲ್ಲಿ ಅಥವಾ ಆಂಜನೇಯ ಸ್ವಾಮಿ ದೇವಾಲಯಗಳಲ್ಲಿ ಈ ಒಂದು ಪದಾರ್ಥಗಳನ್ನೆಲ್ಲ ದಾನವಾಗಿ ಕೊಡೋದ್ರಿಂದ ಶ್ರೇಷ್ಠವಾದಂತಹ ಯೋಗ್ಯ ಫಲಗಳು ಸಿಕ್ಕಿಬಿಡತ್ತೆ. ನೋಡಿ, ಒಂದು ಪರಿಹಾರ ಮಾಡೋದ್ರಿಂದ ಗ್ರಹದ ಫಲ ಸಿಕ್ಬಿಡತ್ತೆ. ನೋಡಿ, ಯಾರನ್ನ ಮನೆಗೆ ಬಂತು ಅಂದರೆ ಅವನಿಗೆ ಊಟ, ಉಪಚಾರ, ತಿಂಡಿ ಇದಿರ್ತೆಲ್ಲ ನೋಡ್ತೀವಿ. ಅದೇ ರೀತಿ ಈಗ ಒಂದು ಗ್ರಹಚಾರ ಅಂತಂದರೆ ಆ ಒಂದು ಗ್ರಹದ ಬಲ ನಿಮ್ಮ ಮೇಲೆ ಈ ಒಂದು ಪಂಚಮ ಸ್ಥಾನದಲ್ಲಿ ಇದ್ದಾನೆ ಅಂದರೆ ಈ ಪರಿಹಾರ ಮಾಡೋದ್ರಿಂದ, ಪಂಚಮ ಅಂತಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿರ್ತಕ್ಕಂಥದ್ದು, ನಿಮಗೆ ಶತ್ರುನೇ ಆಗಿರ್ಬೋದು ಗ್ರಹ, ನಿಮ್ಮ ರಾಶಿ ಅಧಿಪತಿ ಆದಂಥ ಕುಜನಿಗೆ, ಆದರೂ ಕೂಡ ಒಂದು ಪರಿಹಾರ ಮಾರ್ಗದಿಂದ ಇಷ್ಟೊಂದು ಪುಣ್ಯ ಭಾಗ್ಯಗಳು, ಮಹತ್ ಭಾಗ್ಯಗಳು ನೀವು ಪಡೆಯುವಂತಹ ಅನುಕೂಲತೆಗಳಿರುತ್ತೆ. ಈ ಒಂದು ಪರಿಹಾರ ಮಾಡಿ ಸುಫಲನ ಪಡಿತೀರಾ. ಶನಿಗ್ರಹ ಸದಾ ಕಾಲ ನಿಮ್ಮ ಮೇಲೆ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತಾ, ನಿಮ್ಮ ಇಷ್ಟದೇವರ ಅನುಗ್ರಹ ಕೂಡ ನಿಮ್ಮ ಮೇಲೆ ಸದಾಕಾಲ ಇರಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.